ಎಲ್ರಿಗೂ ನಮಸ್ಕಾರ. ಇವಾಗ ಮಾವಿನಕಾಯಿ ಸೀಸನ್ ಆದ್ರಿಂದ ತುಂಬಾನೇ ರುಚಿಯಾಗಿ ಬೆಳಗ್ಗೆ ತಿಂಡಿಗೆ, ಮಧ್ಯಾಹ್ನ ಲಂಚ್ ಬಾಕ್ಸಿಗೆಲ್ಲ ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಮೆಸ್ಗಳಲ್ಲಿ, ಹೋಟೆಲ್ಗಳಲ್ಲಿ ಈ ರೀತಿ ಮಾಡ್ತಾರೆ, ತುಂಬ ರುಚಿಯಾಗಿರುತ್ತೆ. ಸೊ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ಒಂದು ಕಡಾಯಿನಲ್ಲಿ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಬಿಸಿ ಮಾಡ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಒಗ್ಗರಣೆ ಕೊಟ್ಕೋಬೇಕು. ಸ್ವಲ್ಪ ಜೀರಿಗೆ ಹಾಕೊಳ್ಳಿ, ಸಾಸಿವೆ ಒಂದು ಸ್ಪೂನ್ ಹಾಕೊಂಡು ಸಾಸಿವೆ ಜೀರಿಗೆ ಎಲ್ಲ ಸಿಡಿವಾಗ ಒಂದು ಕಾಲು ಕಪ್ ಆಗೋಷ್ಟು ಶೇಂಗಾನ ಹುರ್ಕೋತಾ ಇದ್ದೀನಿ. ಇದನ್ನ ಹುರಿದು ತೆಗೆದಿಟ್ಕೋಬೋದು ಅಥವಾ ಒಗ್ಗರಣೆಲ್ಲೇ ಬಿಡ್ಬೋದು. ಶೇಂಗಾನ ಸ್ವಲ್ಪ ಬಣ್ಣ ಬದಲಾಗ್ತಿದ್ದಂಗೆನೆ ಕಡಲೆಬೇಳೆ, ಉದ್ದಿನಬೇಳೆ ಇದ್ರ ಜೊತೆಗೇನೆ ಹುರ್ಕೋಬೇಕು. ಒಂದು ಟೇಬಲ್ ಸ್ಪೂನ್ ಅಷ್ಟು ಕಡಲೆಬೇಳೆ, ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಉದ್ದಿನಬೇಳೆನ ಹಾಕೊಂಡು ಇದು ಅಷ್ಟೇ ಈ ಥರ ಕಲರ್ ಚೇಂಜ್ ಆದಮೇಲೆ ಹಸಿಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಎಂಟರಿಂದ ಹತ್ತು ಖಾರ ನೋಡಿ ಹಾಕೊಳ್ಳಿ, ಅಥವಾ ಒಂದು ಸ್ವಲ್ಪ ದಪ್ಪ ದಪ್ಪದಾಗಿ ಜಜ್ಬಿಟ್ಟು ಹಾರು ಹಾಕೋಬೋದು, ಪೇಸ್ಟ್ ಆದರೂ ಹಾಕೋಬೋದು. ಖಾರ ಚೆನ್ನಾಗಿ ಬರುತ್ತೆ. ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಜಜ್ಬಿಟ್ಟು ಹಾಕೊಂಡಿದ್ದೀನಿ. ಸ್ವಲ್ಪ ಕರಿಬೇವನ್ನ ಹಾಕೊಂಡು ಚೆನ್ನಾಗಿ ಹುರ್ಕೊಂಡು ಇದಕ್ಕೆ ಒಂದು ಮೀಡಿಯಂ ಸೈಜ್ದು ಈರುಳ್ಳಿ, ಈರುಳ್ಳಿ ಬೆಳ್ಳುಳ್ಳಿ ಇಲ್ದಂಗೆ ಸುಮಾರು ಕಡೆ ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾರೆ. ಸೊ ನನ್ಗಿಷ್ಟ, ಹಾಗಾಗಿ ಹಾಕೋತಾ ಇದ್ದೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದಮೇಲೆ ಒಗ್ಗರಣೆಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಹಾಕೊಂಡು ಚೆನ್ನಾಗಿ ಈ ಥರ ಎಣ್ಣೆ ಬಿಡೋವರೆಗೂ ಹುರ್ಕೋಬೇಕು. ಹುರ್ಕೊಂಡ್ಮೇಲೆ ಮಾವಿನಕಾಯಿ ತುರಿ, ಕಾಯಿ ತಗೋಬೇಕು, ಮಾವಿನಕಾಯಿ ಹಣ್ಣು ಇರಬಾರ್ದು. ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಹಾಕೊಳ್ಳಿ, ಸಾಕಾಗತ್ತೆ. ಹುಳಿ ಇರುತ್ತೆ ಮತ್ತು ಕಾಯಿ ಇದ್ರೆ ಟೇಸ್ಟ್ ಜಾಸ್ತಿ. ಇದು ಅಷ್ಟೇ ಎಣ್ಣೆ ಬಿಡೋವರೆಗೂ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಇವತ್ತು ಚಿತ್ರಾನ್ನ ಮಾಡ್ಕೊಳ್ಳಿಕ್ಕೆ ಅಗ್ಯಾರೋ ಅವ್ರದ್ದು ಟ್ರೈಪ್ಲೈ ಕುಕ್ವೇರ್ನ ಬಳಸ್ತಾ ಇದ್ದೀನಿ. ಹೆವಿ ಬಾಟಮ್ ಇದೆ, ಲಿಡ್ ಕೂಡ ಕೊಟ್ಟಿದ್ದಾರೆ ನೋಡಿ. ಇದು ಚೆನ್ನಾಗಿ ಫ್ರೈ ಆಗಿದೆ ಅಲ್ವಾ, ರುಚಿನೂ ಚೆನ್ನಾಗಿ ಬಿಟ್ಟಿರುತ್ತೆ, ಒಗ್ಗರಣೆಗೆಲ್ಲ ಹುಳಿ ಖಾರ ಎಲ್ಲ ಹತ್ತಿರುತ್ತೆ. ಸೊ ಇವಾಗ ಇದಕ್ಕೆ ಮಾವಿನಕಾಯಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಮಾವಿನಕಾಯಿನ ತುರಿದು ಮಾಡ್ತಾ ಇದ್ವಿ. ಸುಮಾರು ಹೋಟೆಲ್ಗಳಲ್ಲಿ ಈ ತರ ಸಣ್ಣಕ್ಕೆ ಕಟ್ ಮಾಡಿ ಹಾಕ್ತಾರೆ. ಒಂದೊಂದು ಬುಕ್ಕು ತಿನ್ನೋವಾಗ ಒಂದೊಂದು ಚೂರು ಸಿಗುತ್ತೆ ಮಾವಿನಕಾಯಿ. ಇಷ್ಟ ಪಡೋರ್ಗಂತೂ ಸಕ್ಕದಾಗಿರುತ್ತೆ ಚಿತ್ರಾನ್ನ. ಇದು ನಾನು ಇತ್ತೀಚೆಗೆ ಒಂದು ಹೋಟೆಲಲ್ಲಿ ತಿಂದಿದ್ದು, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ರು, ತುಂಬ ರುಚಿಯಾಗಿತ್ತು. ಸೊ ಇದನ್ನ ತುಂಬ ಬೇಯಿಸಬಾರ್ದು, ಅವಾಗೆ ತುರ್ದಿರೋ ಮಾವಿನಕಾಯಿನ ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಹುರಿದಿರ್ತೀವಲ್ವಾ, ಇದನ್ನ ಜಸ್ಟ್ ಕಟ್ ಮಾಡಿ ಒಂಚೂರು ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡಿಕೊಂಡು ಕಾಯಿ ತುರಿ ಹಾಕೊಳ್ಳೋರು ಕಾಯಿ ತುರಿ ಹಾಕೋಬೋದು. ನಾನು ಬರೀ ಕೊತ್ತಂಬರಿ ಹಾಕೊಂಡಿದ್ದೀನಿ. ಹಾಕೊಂಡು ಒಂದು ಕಪ್ ಅಕ್ಕಿಲಿ ಅನ್ನ ಮಾಡಿಟ್ಕೊಂಡಿದ್ದೆ, ಸುಮಾರು ಮೂರು ಕಪ್ ಅಷ್ಟಾಗಿದೆ. ಅನ್ನ ಮಾಡುವಾಗೇನೆ ಉಪ್ಪು ಸ್ವಲ್ಪ ಎಣ್ಣೆ ಎಲ್ಲ ಹಾಕಿ ಬೇಯಿಸ್ಕೊಂಡಿದ್ದೆ. ಬೇಕು ಅಂದರೆ ಒಂಚೂರು ಟೇಸ್ಟ್ ನೋಡ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಒಗ್ಗರಣೆಗೆ ಹಾಕೊಂಡಿರ್ತೀವಿ, ಅನ್ನಕ್ಕೆ ತಕ್ಕಷ್ಟು ಹಾಕೊಂಡು ಮಿಕ್ಸ್ ಮಾಡಿ. ಇದನ್ನೇನು ಬೇಯಿಸಬಾರ್ದು, ಜಸ್ಟ್ ಒಗ್ಗರಣೆಗೆ ಈ ಥರ ಅನ್ನ ಎಲ್ಲ ಹೊಂದ್ಕೊಳ್ಳೋವರೆಗೂ ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ನ ಆಫ್ ಮಾಡಿ ಒಂದು ಲಿಡ್ನ ಕ್ಲೋಸ್ ಮಾಡಿ. ನೀವು ಎಷ್ಟೊತ್ತಾಯ್ತು ಅಷ್ಟೊತ್ತು ಬಿಡಿ, ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ಬಿಟ್ರಂತೂ ನೆಂದ್ರೆ ಸಕ್ಕದಾಗಿರುತ್ತೆ. ಅವಾಗ ಕಲ್ಸಿ ಅವಾಗ ಚಿತ್ರಾನ್ನ ತಿನ್ನೋದ್ಕಿಂತ ನೆನಿಬೇಕಿದು. ನೀವು ಬೆಳಗ್ಗೆ ತಿಂಡಿಗೆ ಮಾಡಿಬಿಟ್ಟು ಮಧ್ಯಾಹ್ನ ಲಂಚ್ ಬಾಕ್ಸಿಗೆ ಕಟ್ಕೊಡಿ, ಅಥವಾ ಮಧ್ಯಾಹ್ನ ಮಾಡಿದ ರಾತ್ರಿ ತಿನ್ನಿ, ಸಖತ್ ಚೆನ್ನಾಗಿರುತ್ತೆ, ನೆಂದಿರುತ್ತೆ, ಹುಳಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ಸೊ ಈ ರೀತಿ ನೀವು ಮಾವಿನಕಾಯಿ ಚಿತ್ರಾನ್ನ ಮಾಡಿಲ್ಲ ಅಂದ್ರೆ ಇವತ್ತೇ ಟ್ರೈ ಮಾಡಿ, ತುಂಬಾ ರುಚಿಯಾಗಿರುತ್ತೆ. ಈ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.